ಇಷ್ಟು ದಿನದಿಂದ ಆಗಿತ್ತು ಕತೆನೇ ಬೇರೆ, ಇನ್ಮೇಲೆ ಬರೆಯೋ ಕತೆನೇ ಬೇರೆ ಅಂತ ನಾನು ಡಿಸೈಡ್ ಆಗಿದ್ದೀನಿ. ಅಂದರೆ ಸಕ್ಸಸ್ ಅಂತ ಹಿಂದೆ ಹೋಗಿ ಜಾರಿ ಬಿದ್ದ ಜಾಣ ಥರ ಆಗೋದೆ. ಇವಾಗ ಏನಿದ್ರು ನನ್ನ ಕೆಲಸ ಮಾತ್ರ ನನ್ನ ನಾನು ಮೆಚ್ಚಿಸ್ಕೊಬೇಕು. ಯಾರೋ ವ್ಯೂಸ್ ನೋಡಲಿ ಅಂತ ಮಾಡೋದಲ್ಲ, ಯಾರೋ ವ್ಯೂಸ್ ನೋಡಲಿಲ್ಲ ಅಂತ ಸುಮ್ಮನೆ ಡಿಸಪಾಯಿಂಟ್ ಆಗೋದಲ್ಲ. ಅದು ನಿನ್ನ ಕೈಯಲ್ಲಿ, ನಿನ್ನ ಮೈಂಡ್ಸೆಟ್ಟಲ್ಲೇ ಅದಿರೋದು. ಇವಾಗ ನನ್ನ ವರ್ತಿಗೆ, ಇಷ್ಟು ವೀಡಿಯೋಗಳು ಬಿಟ್ಟಿರೋ ವರ್ತಿಗೆ ಒನ್ ಫಿಫ್ಟಿ ಒನ್ ಕಂಪ್ಲೀಟ್ ಆಗಿದ್ದಾರೆ ಸಬ್ಸ್ಕ್ರೈಬರ್ಸು. ಸೊ ಇವಾಗ ನೆಕ್ಸ್ಟ್ ಏನಂದರೆ, ಇವಾಗ ಇದನ್ನೇ ಪ್ರೊಫೆಷನಲಾಗಿ ತೊಗೊಂಡು ಹೋಗ್ತಾ ಇರಬೇಕು. ಡೈಲಿ ಒಟ್ನಲ್ಲಿ ವೀಡಿಯೋಗಳು ಬಿಡ್ತಾ ಇರ್ತೀನಿ. ಅಂದರೆ ಡೈಲಿ ವ್ಲಾಗ್ಸ್ ಆದರೂ ಸರಿ, ಗಾಡಿದಾಗಿರಲಿ, ಫನ್ನಿ ವೀಡಿಯೋಗಳಾಗಿರಲಿ, ಒಟ್ನಲ್ಲಿ daily day to day by update ಮಾಡ್ಕೊಂಡು ಹೋಗ್ತಾ ಇರೋಣ. ನಮ್ಮ ಸಕ್ಸಸ್ನ ನಾವೇ ನೋಡಬೇಕಂದ್ರೆ ನಾವೇ ಮುಳ್ಳಿಂದ ಮುಳ್ಳಿನ ದಾರಿಯಿಂದ ಹೆಜ್ಜೆ ಇಡಬೇಕು. ಅಲ್ಲಿ ಮುಳ್ಳಾಯ್ತು ಅಂತ ಹಿಂದೆಗಡೆ ನಿಂತ್ಕೊಂಬಿಟ್ಟು ಅದು ನಾರದ ಬ್ಯಾಡವಾ ಅಂತ ಕುತ್ಕೊಂಡ್ರೆ ಆಗಲ್ಲ. ನೋವಾದ್ರೇ ಮುಂದೆ ಆ ನೋವಿಗೆ ಏನು ಹಚ್ಚಬೇಕು, ಏನು ಮಾಡಬೇಕು ಅಂತ ಗೊತ್ತಾಗೋದು. ಸೊ ಅದಕ್ಕೆ ಇವಾಗ ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರಲ್ವ, ಒನ್ ಫಿಫ್ಟಿ ಒನ್ ಆಗಿದ್ದರು, ಇವಾಗ ಫಿಫ್ಟಿ ಒನ್ ಫಿಫ್ಟಿ ಟು ನಡೀತಿದೆ. ಹೆಸ್ರುಗಳೆಲ್ಲ ಬಿಟ್ಬಿಟ್ಟಿದ್ದೀನಿ. ಇವಾಗ ನನ್ನ ಹಳೆಯ ಸ್ಟೈಲು, ನಾನು ಅವತ್ತಿಂದ ನಾನು ರೈಡರ್ ಆಗಬೇಕಂತ ನನ್ನ ಲೈಫಲ್ಲಿ ಎಕ್ಸ್ಪೆಕ್ಟೇ ಇಟ್ಕೊಂಡಿರಲಿಲ್ಲ, ನಾನು ಅಂದ್ಕೊಂಡು ಇರಲಿಲ್ಲ. ಅಂದರೆ ಈ ಥರ ಬೈಕ್ ಕ್ರೇಜ್ ಬರುತ್ತೆ ಅಂತ. ಅಂದರೆ ಹ್ಯಾಕಿಂಗ್ ಮೂವಿಗಳೆಲ್ಲ ಅವಾಗ ಸಕ್ಕತ್ತಾಗಿ ನೋಡ್ತಾಯಿದ್ದೆ. ಈ ಥರ ಎಲ್ಲ ಹ್ಯಾಕ್ ಮಾಡ್ಬೋದಾ, ಅದಾ ಇದಾ ಅಂತ ಫುಲ್ ಇಂಟ್ರೆಸ್ಟಾಗಿ ನೋಡ್ತಾಯಿದ್ದೆ. ಸೊ ಇವಾಗ ಈ ರೈಡಿಂಗ್ದು ಹ್ಯಾಕ್ದು ಎರಡೂ ಕೂಡ ಕಂಪೇರ್ ಮಾಡೋಕ್ಕಾಗಲ್ಲ ಅಂತ ಎರಡು ಈಕ್ವಲ್ ಮಾಡಿಕೊಂಡು ನೋಡ್ಕೊಂಡು ಇವಾಗ ರೈಡಿಂಗ್ ಹ್ಯಾಕ್ ಅಂತ ಇವಾಗ ಹೆಸರು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಇನ್ಮೇಲೆ ವೀಡಿಯೋಗಳು ರೆಗ್ಯುಲರಾಗಿ ಬಿಡ್ತಾ ಇರ್ತೀನಿ. ಸೊ ಅದಕ್ಕೇ ಇವಾಗ ಹೊಸ ವೀಡಿಯೋ ಬಿಟ್ಟಿದ್ದೀನಲ್ಲ, ಇವಾಗ ಅದಕ್ಕೋಸ್ಕರ ಒಂದು ಅಪ್ಡೇಟ್ ಮಾಡೋಣ ಅಂತ ಇವಾಗ ವೀಡಿಯೋ ಹಾಕ್ತಾಯಿದ್ದೀನಿ.